ಜಯಶಂಕರ್ ಟಾಕೀಸ್ ಬ್ಯಾನರ್ ಅಡಿ ನಿರ್ಮಾಣವಾಗ್ತಾ ಇರುವಂತಹ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಸಿನಿಮಾ ಸಂಪೂರ್ಣ ಚಿತ್ರೀಕರಣವನ್ನ ಪೂರೈಸಿದೆ. ಪಕ್ಕಾ ಗ್ರಾಮೀಣ ಕಥಾ ಹಂದರವನ್ನ ಹೊಂದಿರುವಂತಹ ಈ ಸಿನಿಮಾದ ಸಂಪೂರ್ಣ ಚಿತ್ರೀಕರಣವನ್ನ ಮಂಡ್ಯದಲ್ಲೇ ಚಿತ್ರೀಕರಿಸಿರುವುದು ವಿಶೇಷ. ಇತ್ತೀಚೆಗೆ ಈ ಚಿತ್ರತಂಡ ತನ್ನ ಸಿನಿಮಾದ ಕ್ಯಾರೆಕ್ಟರ್ ಟೀಸರ್ ಅನ್ನ ಬಿಡುಗಡೆ ಮಾಡಿ ಮಾಧ್ಯಮಗಳ ಮುಂದೆ ಒಂದಷ್ಟು ವಿಚಾರಗಳನ್ನ ಹಂಚಿಕೊಳ್ತು. ಮಂಡ್ಯದ ನಾಗಮಂಗಲದವರಾದಂತಹ ಮಾಜಿ ಸಂಸದ ಎಲ್ ಆರ್ ಶಿವರಾಮೇಗೌಡ ಈ ಸಿನಿಮಾದಲ್ಲಿ ಮುಖ್ಯಮಂತ್ರಿಯಾಗಿ ಕಾಣಿಸಿಕೊಂಡಿರುವುದು ವಿಶೇಷ.
ನ್ಯಾಯಬೆಲೆ ಅಂಗಡಿ ಒಂದು ಚಿತ್ರನ, ನ್ಯಾಯಬೆಲೆ ಅಂಗಡಿ, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಒಂದು ಪಿಕ್ಚರ್ ಬರ್ತಾ ಇದೆ ಅಂದ್ರೆ ಒಂದು ದೊಡ್ಡ ಸುದ್ದಿ ಇದು. ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಯಾರ್ಯಾರು ಈ ಬ- ನ್ಯಾಯಬೆಲೆ ಅಂಗಡಿಯಿಂದ ರೇಷನ್ ತಗೊಂಡು ಊಟ ಮಾಡ್ತಾರೋ ಅವರೆಲ್ಲರೂ ಈ ಪಿಕ್ಚರ್ ನೋಡಿದ್ರೆ ಇವರಿಬ್ರು ಜೋಳಿಗಳು ತುಂಬೋಯ್ತದೆ. ಅದಕ್ಕೆ ನಿಮ್ಮ ಮೂಲಕ ಬೇರೆ ಬೇರೆ ವಿಚಾರಗಳಲ್ಲಿ ಚಿತ್ ಚಲನಚಿತ್ರಗಳನ್ನ ತೆಗಿತಾರೆ. ಆದರೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಒಂದು ಒಳ್ಳೆ ವಿಚಾರನ ಸರ್ಕಾರ ಏನು ಉದ್ದೇಶ ಇಟ್ಟಿದ್ದು ಮಾಡ್ತಾವ್ರೆ, ಜನಕ್ಕೆ ಹೆಂಗೆ ತಲುಪಬೇಕು, ಯಾಕೆ ತಲುಪ್ತಾ ಇಲ್ಲ ಸರಿಯಾಗಿ, ಇದರೆಲ್ಲ ಆಗು ಹೋಗುಗಳನ್ನ ರಾಮಮೂರ್ತಿಯವರು ಅವ್ರದೇ ಆಗಿರ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಇದರಲ್ಲಿ ಅವರು ಎಲ್ಲನೂ ಸಹಿತ ಅವರ ಈ ಚಿತ್ರದ ರೂಪದಲ್ಲಿ ತಂದಿದ್ದಾರೆ. ಈ ಚಿತ್ರ ಸಂಪೂರ್ಣವಾಗಿ ಕೊನೆಯವರೆಗೂ, ಇಡೀ ತಟ್ಟ ತುದಿವರೆಗೂ ಸಹಿತ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜನನು ನೋಡುವಂಥ ಅವಕಾಶ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಕೊಟ್ಟಿರ್ತಕ್ಕಂಥದ್ದು ಮುಖ್ಯಮಂತ್ರಿ ಪಾತ್ರ. ನಾನು ಮುದ್ದರಾಮೇಗೌಡರು ಚಂದ್ರಪ್ಪನವರು ಇಲ್ಲಿ ಕೂತವ್ರೆ, ಮಂತ್ರಿಯೇ ಆಗ್ಲಿಲ್ಲ, ನೀನು ಮುಖ್ಯಮಂತ್ರಿ ಪಾತ್ರ ಮಾಡ್ತಾ ಇದ್ದೇನೆ. ನಮ್ಮ ಹಣೆ ಬರೋ ಸರಿ ಇಲ್ಲ, ನಾವೇ ಮಾಡೋದು. ನೀವು ಮಂತ್ರಿ ಆಗ್ಬೇಕಾಗಿತ್ತು, ಆಗ್ಲಿಲ್ಲ. ಚಂದ್ರಪ್ಪಂಗೆ ಏನು ಕಡಿಮೆ ಇತ್ತು? ಆದ್ರಿಂದ ನಾವೆಲ್ಲ ಒಂದೇ ಗುಂಪಲ್ಲಿದ್ದೀವಿ. ಈಗ ಕುಮಾರ್ ಆಗ್ಬಿಟ್ಟಾರೆ, ಅವ್ರಿಗೇನು ತೊಂದರೆ ಇಲ್ಲ. ಅವ್ರ ಅಪ್ಪನೇ ಮುಖ್ಯಮಂತ್ರಿ, ಇವರು ಎಲ್ಲ ಮುಖ್ಯ ಮಂತ್ರಿ, ಅವ್ರ ಗೆದ್ದೆಟ್ಗೆ ಒಳ್ಳೇದಾದ ಅವ್ರು ಮಂತ್ರಿ ಆಗೇ ಬಿಡ್ತಾರೆ. ಅದರಿಂದ ನಮಗೆ ಅವಕಾಶಗಳಿಲ್ಲ.
ಈ ಚಿತ್ರದಲ್ಲಿ ಗ್ರಾಮೀಣ ಭಾಗದಲ್ಲಿರುವಂತಹ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿ ನಡೆಯುವಂತಹ ಅವ್ಯವಹಾರಗಳು, ಅಲ್ಲಾಗುವಂತಹ ಅನ್ಯಾಯ ಹಾಗೂ ಇದರ ವಿರುದ್ಧ ಹೋರಾಟಕ್ಕಿಳಿಯುವಂತಹ ನಾಯಕ ಹಾಗೂ ನಟಿ ಅಂತಿಮವಾಗಿ ತಮ್ಮ ಹೋರಾಟದಲ್ಲಿ ಯಶಸ್ವಿಯಾಗ್ತಾರಾ ಅನ್ನುವಂತಹ ಸನ್ನಿವೇಶಗಳ ಸುತ್ತ ಕಥೆಯನ್ನ ಹೆಣೆಯಲಾಗಿದೆ. ಈ ಮೂಲಕ ಸಿನಿಮಾವು ಸಮಾಜಕ್ಕೆ ಒಂದೊಳ್ಳೆ ಸಂದೇಶವನ್ನ ಕೂಡ ರವಾನಿಸುತ್ತದೆ ಎನ್ನಲಾಗಿದೆ.
ಎಲ್ ಆರ್ ಶಿವರಾಮೇಗೌಡ ಎಂಬ ಹೆಸರಿನ ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ನನ್ನ ಪರ್ಯಾಲೋಚನೆಗೆ ತರಲಾಗುವ ಅಥವಾ ನನಗೆ ತಿಳಿದು ಬರುವ ಯಾವುದೇ ವಿಷಯವನ್ನು ರಾಜ್ಯದ ಮುಖ್ಯಮಂತ್ರಿಯಾಗಿ ನನ್ನ ಕರ್ತವ್ಯಗಳ ಯುಕ್ತ ನಿರ್ವಹಣೆಗೆ ಅಗತ್ಯವಾಗಬಹುದಾದ ಸಂದರ್ಭವಲ್ಲದೆ ಅನ್ಯಥಾ ಯಾವುದೇ ವ್ಯಕ್ತಿಗೆ ಅಥವಾ ವ್ಯಕ್ತಿಗಳಿಗೆ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ತಿಳಿಸುವುದಿಲ್ಲ ಅಥವಾ ಬಹಿರಂಗಪಡಿಸುವುದಿಲ್ಲ ಎಂದು ನನ್ನ ತಂದೆ ಪಟೇಲ್ ಎಲ್ ರಾಮೇಗೌಡ ಮತ್ತು ತಾಯಿ ಲಕ್ಷ್ಮಮ್ಮ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು.
ಇದರಿಂದ ಲಕ್ಷಾಂತರ ಅಭಿಮಾನಿಗಳಿಗೆ ಸಂತೋಷ ಖಂಡಿತ. ಆದರೆ ತೆರೆಯ ಮೇಲೆ ಕಂಡು ಭವಿಷ್ಯದ ಮುಖ್ಯಮಂತ್ರಿಯಾಗಲೆಂದು ಆಶಿಸೋಣ. ನಮ್ಮ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಚಿತ್ರದಲ್ಲಿ ಮುಖ್ಯಮಂತ್ರಿಯ ಪಾತ್ರದಲ್ಲಿ ಅಭಿನಯಿಸಿ ನಮ್ಮ ತಂಡವನ್ನು ಪ್ರೋತ್ಸಾಹಿಸಿದ್ದಾರೆ. ಮಂಡ್ಯದ ಹುಲಿ ಎಂದೇ ಖ್ಯಾತರಾಗಿರುವ ಸನ್ಮಾನ್ಯ ಶ್ರೀ ಎಲ್ ಆರ್ ಶಿವರಾಮೇಗೌಡರಿಗೆ ನಮ್ಮ ಚಿತ್ರತಂಡದಿಂದ ಶುಭಾಶಯಗಳು.
ಚಿತ್ರದಲ್ಲಿ ನಾಯಕಿ ನಟಿಯಾಗಿ ರಾಗಿಣಿ ದ್ವಿವೇದಿ ಹಿಂದೆಂದೂ ನಿರ್ವಹಿಸದಂತಹ ಪಾತ್ರದಲ್ಲಿ ಪಾರ್ವತಿ ಎಂಬ ಗ್ರಾಮೀಣ ಮಹಿಳೆಯಾಗಿ ಕಾಣಿಸಿಕೊಳ್ತಾ ಇದ್ದಾರೆ. ನಾಯಕ ನಟರಾಗಿ ಕುಮಾರ್ ಬಂಗಾರಪ್ಪ ತೆರೆ ಮೇಲೆ ಮಿಂಚುತ್ತಿದ್ದು, ಇವರೊಂದಿಗೆ ದೊಡ್ಡಣ್ಣ ಚಿತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಸಿನಿಮಾಗೆ ಬಿ ರಾಮಮೂರ್ತಿ ಅವರು ಕತೆ ಮತ್ತು ಚಿತ್ರಕತೆ ಬರೆದಿದ್ದು, ಸಾತ್ವಿಕ್ ಪವನ್ ಕುಮಾರ್ ಸಿನಿಮಾದ ನಿರ್ದೇಶನ ಮತ್ತು ಛಾಯಾಗ್ರಹಣದ ಹೊಣೆ ಹೊತ್ತಿದ್ದಾರೆ. ಅನಂತ್ ಆರ್ಯನ್ ಸಂಗೀತ ಸಂಯೋಜನೆ ಮಾಡಿದ್ದಾರೆ.